ಕಲಬುರಗಿಯ ಪ್ರತಿಷ್ಠಿತ ಶಕುಂತಲಾ ಪಾಟೀಲ್ ಪಿಯು ಕಾಲೇಜಿನಲ್ಲಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ ಏರ್ಪಡಿಸಲಾಗಿತ್ತು. ಸಮಾರಂಭದಲ್ಲಿ ಭಾಗಿಯಾದ ಹರಸೂರಿನ ಕರಿಸಿದ್ದೇಶ್ವರ ಸ್ವಾಮಿಗಳು ಸಮಾರಂಭವನ್ನು ಉದ್ಘಾಟಿಸಿದರು. ಕಲಬುರಗಿಯ ಪ್ರತಿಷ್ಠಿತ ಶಕುಂತಲಾ ಪಾಟೀಲ್ ಸೈನ್ಸ್ ಹಾಗೂ ಕಾಮರ್ಸ್ ಪಿಯು ಕಾಲೇಜಿನಲ್ಲಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಭಾಗಿಯಾದ ಹರಸೂರಿನ ಕರಿಸಿದ್ದೇಶ್ವರ ಸ್ವಾಮಿಗಳು ಸಮಾರಂಭವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು.
ಬರಮಾಡಿಕೊಳ್ಳುವಂತ ಕಾರ್ಯಕ್ರಮ ನಿಮ್ಮನ್ನ ನಮ್ಮ ಒಂದು ಸನ್ನಿಧಾನದಲ್ಲಿ ಗುರುವಿನ ಒಂದು ಆಶೀರ್ವಾದ ಮುಖಾಂತರ, ಗುರುಗಳ ಒಂದು ಪಾದ ಪೂಜೆ ಮುಖಾಂತರ, ಒಂದು ಒಳ್ಳೆಯ ಒಂದು ಶುಭ ಸಂಕೇತದ ಮುಖಾಂತರ ನಿಮ್ಮನ್ನ ಇವತ್ತಿನ ದಿವಸ ಕಾಲೇಜಿಗೆ ಬರಮಾಡಿಕೊಂಡ್ರು. ಬರಮಾಡಿಕೊಂಡು ನಿಮ್ಮನ್ನ ತಯಾರು ಮಾಡಿ ನಮ್ಮ ಡಾಕ್ಟರ್ ಮನೋಜ್ ಸರ್ ಅವರು ತಯಾರು ಮಾಡಿ ನಿಮ್ಮನ್ನ ಮತ್ತ ಈ ಸಂಸ್ಥೆಯಿಂದ ಬೆಳ್ಕೊಡಬೇಕು ಅನ್ನುವಂಥದ್ದು ಇಂತಹ ಒಂದು ಇದು ಇವತ್ತಿನ ಕಾರ್ಯಕ್ರಮ ಬರಮಾಡಿಕೊಳ್ಳೋದು. ಆಗಲೇ ಹೇಳಿದ್ರು ಅವರು, ಡಾಕ್ಟರ್ ಮನೋಜ್ ಸರ್ ಅವರು, ನೀವೆಲ್ಲ PUC first year second year ಅಂದ್ರೆ ಎರಡು ಕಣ್ಣಿದ್ದಂಗ ಅಂತ ಹೇಳಿ, ಫಸ್ಟ್ ಇಯರ್ ಒಂದು ಕಣ್ಣ, ಸೆಕೆಂಡ್ ಇಯರ್ ಎರಡು ಕಣ್ಣು, ಎರಡು ಕಣ್ಣ ಇದ್ದಂಗ ಅಂತ ಹೇಳಿ, ಅದೇ ಒಂದು ಜೀವನ ಅಂತ. ಅದರ ಜೊತೆಯಲ್ಲಿ ಬಲ ಭುಜ ಎಡ ಭುಜ ಆಗಿ ನಮ್ಮ ಜಗನ್ನಾಥ್ ಸರ್ ಅವರು, ಕಿರಣ್ ಸರ್ ಅವರು ಅದಾರ ಅಂತ ಹೇಳಿದ್ರು. ಹೃದಯ ಭಾಗದಲ್ಲಿ ನೀವಿದ್ದೀರಿ, ನಾನಿದ್ದೀನಿ ಅಂತ ಅವರೆಲ್ಲ ವರ್ಣನೆ ಮಾಡಿ, ಈ ಏನಿದ್ರು ಇದು ಪಾದಗಳು ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿ ಅವ್ರ ಪಾದಗಳಿದ್ದಂಗ, ಮೊದಲು ಫೌಂಡರ್ ಇದ್ದಂಗ ಅನ್ನುವಂತ ಮಾತನ್ನು ಹೇಳಿದ್ರು. ಇನ್ನೊಂದು ಅವ್ರು ಬಿಟ್ರು, ಅವರು ತಮ್ಮದೇ ಆಗಿದ್ದನ್ನ ಬಿಟ್ರು. ಅವರು ಯಾಕೆ ಬಿಟ್ರು? ತಮ್ಮದೇನ ತಾವು ಹೇಳ್ಕೋಬಾರ್ದಲ್ಲ, ಹಂಗ ತಮ್ಮದೇ ಆಗಿ ಬಿಟ್ರು. ಏನಿರೋದು ಮುಖ್ಯವಾದ ಭಾಗ ಯಾವುದು ಮನುಷ್ಯನಿಗೆ? ಮುಖ್ಯವಾಗಿರ್ತಕ್ಕಂಥ ಭಾಗ ಯಾವುದು? ಬಹಳ ಸೂಕ್ಷ್ಮವಾಗಿರ್ತಕ್ಕಂಥ ಭಾಗ ಹೆಡ್ ಅಂತಾರ ಅದಕ್ಕೆ. ಅದು ಯಾರಪ್ಪ ಅಂದ್ರೆ ನಮ್ಮ ಡಾಕ್ಟರ್ ಮನೋಜ್ ಸರ್ ಇದ್ದಂಗ ಅವ್ರು. ಹೆಡ್ ಏನದ, ಹೆಡ್ ತಲ.
ತಲೆಯಾಗ ಒಳ್ಳೆಯ ವಿಚಾರಗಳನ್ನ ಕೊಡ್ತಕ್ಕಂಥವ್ರು, ಈ ಸಂಸ್ಥೆಯನ್ನ ಬೆಳೆಸ್ತಕ್ಕಂಥ ಒಳ್ಳೆಯ ವಿಚಾರಧಾರೆಗಳನ್ನ ಅವೆಲ್ಲ ತಯಾರು ಮಾಡ್ತಾರ ಅವರು. ದಿವಸ ಅದೇ ಕುಂತಿ ನಾಳೆ ಏನ್ ಮಾಡ್ಬೇಕು, ನಾಳೆ ಏನ್ ಮಾಡ್ಬೇಕು, ಈ ಸಂಸ್ಥೆ ಹೆಂಗ್ ಬೆಳೆಸ್ಬೇಕು. ನಮ್ ಸರ್ ಅವರು ಜಗನ್ನಾಥ್ ಸರ್ ಕೈಯಾಗ ಕೊಟ್ಬಿಟ್ರೆ, ನಮ್ಮ ಸಂಸ್ಥೆ ಅಧ್ಯಕ್ಷರು ನಮ್ ಜಗನ್ನಾಥ್ ಸರ್ ಕೈಯಾಗ ಇದನ್ನ ಕೊಟ್ಟು ಇದನ್ನ ಪಿಕಪ್ ಮಾಡಿ ಬೆಳೆಸು ಅನ್ನುವಂತ ಅವ್ರ ವಿಚಾರ ಇಟ್ಕೊಂಡು ಅವ್ರ ಕೈಯಾಗ ಕೊಟ್ಬಿಟ್ರ ಆ ಸಂಸ್ಥೆಯನ್ನು.
ಬಳಿಕ ಮಾತನಾಡಿದ ಜ್ಞಾನಕಸ್ತೂರಿ ಎಜುಕೇಷನ್ ಸೊಸೈಟಿಯ ಅಧ್ಯಕ್ಷರಾದ ಡಾಕ್ಟರ್ ಜಗನ್ನಾಥ್ ಹಲ್ಮಡಗಿ ಅವರು, ಪ್ರಸ್ತುತ ಕಾಲದಲ್ಲಿ ಶಿಕ್ಷಣವು ಅತ್ಯಂತ ಅಮೂಲ್ಯವಾಗಿದ್ದು, ಮಕ್ಕಳಿಗೆ ಹೆಚ್ಚಿನ ಶಿಕ್ಷಣ ನೀಡಲು ಪೋಷಕರು ಮುಂದಾಗಬೇಕು ಎಂದು ಅಭಿಪ್ರಾಯಪಟ್ಟರು.
ಇವತ್ತಿನ ದಿವಸ ತಾವೆಲ್ಲರೂ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳು ತಾವೆಲ್ಲರೂ ಸೇರಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಕೋರೋದು ಇದು ಒಂದು ಸಂಭ್ರಮದ ವಿಷಯ. ಯಾಕಂತಂದ್ರ ಮಕ್ಕಳಿಗೆ, ನಿಮ್ಮ ಗೆಳೆಯರಿಗೆ ನೀವು ನಿಮ್ಮ ಒಂದು ಆಟ ಪಾಠದಲ್ಲಿ ಓದೋದ್ರಲ್ಲಿ ಭಾಗಿ ಮಾಡ್ಕೊಳ್ಳುತ್ತಾ ಇದು ಒಂದು ಸಂದರ್ಭ. ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೆವು, ಶಕುಂತಲಾ ಪಾಟೀಲ್ ಪದವಿ ಪೂರ್ವ ಕಾಲೇಜಿನಲ್ಲಿ ಬಹಳಷ್ಟು ಜನದಂದ್ರೆ ಆಕ್ಟಿವಿಟೀಸ್ ಆಗ್ತಾ ಇದೆ. ಮೊನ್ನೆ ಗುರುವಂದ ಕಾರ್ಯಕ್ರಮ, ಇವತ್ತು ಶಿಕ್ಷಕ ದಿನಾಚರಣೆ, ಇದು welcome party, 5ನೇ ತಾರೀಕು ಶಿಕ್ಷಕ ದಿನಾಚರಣೆ, ಹಿಂಗೆ 10 ಹಲವಾರು ಯೋಜನೆಗಳೇನೆಂದ್ರೆ ಮನೋಜ್ ಅವರು ಹೊಸ ಹೊಸ ವಿಚಾರ, ಹೊಸ ಹೊಸ ಆಲೋಚನೆಯಿಂದ ಇವತ್ತು ನಮ್ಮ ಭಾಗದ ಮಕ್ಕಳಿಗೆ ಬೆಳಕು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ.
ತದನಂತರ ಮಾತನಾಡಿದ ಶಕುಂತಲಾ ಪಾಟೀಲ್ ಪಿಯು ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಮನೋಜ್ ಕುಮಾರ್ ಬುರುಬುರೆ ಅವರು, ಶಕುಂತಲಾ ಪಾಟೀಲ್ ಪಿಯು ಕಾಲೇಜು ಅತ್ಯಂತ ಮೌಲ್ಯಯುತ ಶಿಕ್ಷಣವನ್ನು ವಿದ್ಯಾರ್ಥಿಗಳಿಗೆ ನೀಡುತ್ತಾ ಬರುತ್ತಿದ್ದು, ಈ ವರ್ಷ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ದಾಖಲಾಗಿದ್ದಾರೆ ಎಂದರು.
SLC ಜೀವನವನ್ನು ಮುಗಿಸಿಕೊಂಡು, ಮೊದಲನೆಯ ಹಂತವನ್ನು ಮುಗಿಸಿಕೊಂಡು ಎರಡನೆಯ ಅಡಿಪಾಯವನ್ನು ಇಡುವಂತಹ ನನ್ನ ಮುದ್ದಿನ ಮಕ್ಕಳಾದಂತಹ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಒಂದು ಸ್ವಾಗತ ಕೋರುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಮಕ್ಕಳಿಗೆ ಬರುವಂತಹ ಜೀವನದಲ್ಲಿ ಅತಿ ಉತ್ತಮ ಶಿಕ್ಷಣವನ್ನು ಪಡೆದುಕೊಂಡು ಒಳ್ಳೆಯ ನಾಗರಿಕ ಆಗಬೇಕೆಂದು ಹಾರೈಸುತ್ತೇನೆ. ಅದೇ ರೀತಿ ದ್ವಿತೀಯ ವಿದ್ಯಾರ್ಥಿ ಆದಂತಹ ನಮ್ಮೆಲ್ಲ ಅಚ್ಚುಮೆಚ್ಚಿನ ಮಕ್ಕಳು, ಯಾಕಂದರೆ ಆ ಮಕ್ಕಳಿದ್ದಾಗಲೇ ನಾವೆಲ್ಲ ಇದ್ದೀವಿ. ಆ ಮಕ್ಕಳಿದ್ದಾಗಲೇ ಫಸ್ಟ್ ಇಯರ್ ಮಕ್ಕಳಿಗೆ welcome ಇದೆ. ಅದಕ್ಕೋಸ್ಕರ ನನ್ನ ಮಕ್ಕಳಿಗೂ ಅವರ ಜೀವನದಲ್ಲಿ ಅತಿ ಉತ್ತಮ ಸಾಧನೆ ಎಂದು ಆಗಲಿ ಎಂದು ಹೇಳಿ ಗುರುಗಳ ಆಶೀರ್ವಚನ ಕೊಡಬೇಕು. ಗುರುಗಳ ಆಶೀರ್ವಾದ ನಮ್ಮೆಲ್ಲ ಮಕ್ಕಳ ಮೇಲೆ ಇರಬೇಕು.
ಸೊ ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ ಇದೆ, ನಮ್ಮ ಮಕ್ಕಳ ಜೀವನ ಉತ್ತಮ ಆಗಬೇಕು, ಈ ಕಾಲೇಜಿನ ಸಂಸ್ಥೆಯ ಹೆಸರನ್ನು ಮುಗಲಿಗೆ ಮುಟ್ಟುವಂತೆ ತಾವು ಶ್ರಮ ಪಡಬೇಕು.
ಲೊಕೇಶನ್ ಸರಿ ಇಲ್ಲ ಅಂತ ಬಂದಿದ್ದೆ. ಹಾಗಾಗಿ ಮೊದಲು ಸರ್ ಹೇಳಿದ್ರು, ಹಿಂದೆ ನನಗೆ ಏನೂ ಗೊತ್ತಿಲ್ಲ, ಅಲ್ಲಿ ಟೀಚರ್ಸ್ ಈ ಕಾಲೇಜ್ ಅನ್ನೋದೇ ಗೊತ್ತಿಲ್ಲ. ಮೊದಲಾಗಿ ನನಗೆ ಬಹಳ ಮುಖ್ಯವಾದ ಪರ್ಸನ್ ಅಂದ್ರೆ ಮನೋಜ್ ಕುಮಾರ್ ಸರ್. ನನ್ನ ರಿಲೇಷನ್ದಾಗೂ ಮಾಮ ಆಗ್ಬೇಕು. ಅವ್ರು ನನಗೆ ಧೈರ್ಯ ಮಾಡಿ ಇಲ್ಲಿ ತಂದು ಓದಿಸ್ತಾ ಇದ್ದಾರೆ. ಹಾಗೆ ನಾನು ಫಸ್ಟಿಗೆ ಬರ್ಬೇಕಾದ್ರೆ ಭಾಳ ಅಂಜಿದ್ದೇನೆ. ಆಮೇಲೆ ಇಲ್ಲಿ ಬಂದ್ಮೇಲೆ ಎಲ್ಲ ಲೆಕ್ಚರರ್ಸ್ ಎಲ್ಲ ಭಾರಿ ಕೇರ್ ಮಾಡ್ತಾ ಇದ್ದಾರೆ, ಏನ್ ಇಂಡಿವಿಜುವಲ್ ಆಗಿ ಎಲ್ಲ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ನಾನು ತುಂಬಾ ಇಷ್ಟಪಟ್ಟಿದ್ದೀನಿ ಕಾಲೇಜ್. ನಾನು ಲಿಟ್ರಲಿ ಎಲ್ಲೂ ನಾನು ಈ ಸ್ಟೇಜ್ ಫಿಯರ್, ನಾನು ಸ್ಟೇಜೇ ಅಂತಿಲ್ಲ. ನಾನು ಇಲ್ಲಿ ಬಂದು ಫಸ್ಟ್ ಟೈಮ್ ಸ್ಟೇಜ್ ಆಂಕರಿಂಗ್ ಮಾಡ್ತಾ ಇದ್ದೀನಿ. ಎಷ್ಟು ಅಪ್ರೋಚ್ ಫ್ರಮ್ ಬ್ಯಾಕ್ ಸ್ಟೇಜ್ ಮೇಲೂ ಹೇಳಿದ್ದಾರೆ, ಆದ್ರೆ ನಾನು ಯಾರ ಮಾತು ಕೇಳಿದಿಲ್ಲ. ಇದು ನನ್ನ ಮನಸ್ಸಿಂದ ಬಂದಿದೆ ಮಾಡ್ಬೇಕಂತ ಏನೋ ಒಂದು. ಹಾಗೂ ನನ್ನ ಸರ್ ಆಕಾಶ್ ಸರ್ ಹಾಗೂ ಮನೋಜ್ ಸರ್ ಎಷ್ಟು ಸ್ವಂತ ಮಕ್ಕಳಕ್ಕಿಂತ ಇದು ಮಾಡ್ತಾ ಇದ್ದಾರೆ. ಖರೆ ಹೇಳ್ಬೇಕಾದ್ರೆ ನಾನು ಇವತ್ತಿಗೂ ಮನೆ ಬಿಟ್ಟಿಲ್ಲ. ಸರ್ ಮತ್ತು ಆಕಾಶ್ ಸರ್ ಅವ್ರು ಹೆಂಗ್ ನೋಡ್ಕೋತಾ ಇದ್ದಾರೆ ಅಂದ್ರೆ ಮನೆ ತರ ನೋಡ್ತಾ ಇದ್ದಾರೆ. ನಮ್ಗೆ ಹಾಸ್ಟೆಲ್ನಲ್ಲಿ ಇಟ್ಟಿದ್ರು ಮನೆ ಆಗಿದೆ ಇದು. ನಮಗೆ ಏನೂ ಇಲ್ಲ, ಎದುರು ಟೆನ್ಷನ್ ಇಲ್ಲ, ಏನೂ ಇಲ್ಲ. ಇದಕ್ಕಾಗಿ ನಾನು ಅವಾಗೆ ಚಿದಂಬರ ಸರ್ ಅವ್ರು ಹೇಳಿದ್ರು, ಹಿಂಗ್ ಹಿಂಗ್ ಮಾಡ್ಬೇಕು, ಹಿಂಗ್ ಮುಂದೆ ಅವ್ರು ಮಾಡ್ತಾ ಇದ್ದಾರೆ ಸರ್. ಟೀಚರ್ಸ್ ಎಲ್ಲಿ ಎಷ್ಟು ರೆಸ್ಪೆಕ್ಟೆಡ್ ಅವ್ರ ಅಂತಂದ್ರೆ ಇಂಡಿವಿಜುವಲ್ ಆಗಿ ಒಬ್ರೊಬ್ರಿಗೂ ತಗೋತಿದ್ದಾರೆ ಸರ್ ಕ್ಲಾಸಸ್. ಅವ್ರು ಏನ್ ಈ ಸಪೋಸ್ ಕನ್ನಡ ನನಗೆ ಬರೋದಿಲ್ಲ ಸರ್, ಮೇಡಮ್ ಅವ್ರು ಇಂಡಿವಿಜುವಲ್ ಆಗಿ ನನಗೆ ಹೇಳ್ತಾ ಇದ್ದಾರೆ. ಹಾಗೂ ಮ್ಯಾಥ್ಸ್ನಲ್ಲಿ ಏನಾದ್ರು ಪರ್ಸನಲ್ ಕೇರಿಂಗ್ ತಗೋತಾ ಇದ್ದಾರೆ ಸರ್. ಅದು ನಾನು ನಿಮಗೆ ಹೇಳ್ಬೇಕು. ನಾವು ಚೇಂಜಸ್ ಯಾರು ಹೇಳಿ ಸರ್, ನಾನು ಹೇಳ್ತೇನೆ. ಅವ್ರು ಸುನೀಲ್ ಹೇಳ್ಬೇಕಂದ್ರೆ ಸರ್ ಅವ್ನಿಗೆ ಆಗಿಲ್ಲ ಸರ್. ನಾನು ಏನು ಪ್ರಿಫರೆನ್ಸ್ ಇಲ್ಲ, ನನ್ನ ಓನ್ ಮನಸ್ಸಿಂದ ಮಾತುಗಳು ಬರ್ತಾ ಇದೆ. ಹಾಗಾಗಿ ನಮ್ ಬಹಳ ಇಷ್ಟಪಡೋರು ಜಗನ್ನಾಥ್ ಸರ್, ಕಿರಣ್ ಸರ್ ಯಾವಾಗ ಬಂದಾಗಲೂ ಹೇಗಿದೆ ಮಗ ಊಟ ಎಲ್ಲ ಎಲ್ಲ ಕೇಳ್ತಾ ಇದ್ದಾರೆ.
ಸಮಾರಂಭದಲ್ಲಿ ಶಕುಂತಲಾ ಪಾಟೀಲ್ ಕಾಲೇಜಿನ ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.
लिखे जो खत तुझे वो तेरी याद में हजारों रंग के।
ಕಾರ್ಯಕ್ರಮದಲ್ಲಿ ಮಿಲೇನಿಯಂ ಪಿಯು ಕಾಲೇಜಿನ ಪ್ರಾಂಶುಪಾಲರಾದ ಎಸ್.ಕೆ. ಕುಂಬಾರ್, ವಾಸವಿ ಶ್ರೀನಿವಾಸ್, ಗಿರೀಶ್ ಕಡ್ಲೆವಾಡ್, ಕಿರಣ್ ಕುಮಾರ್, ಆಕಾಶ್ ಮರಪಲ್ಲಿ, ಎ.ಕೆ. ಪಾಟೀಲ್, ಚಿದಂಬರರಾವ್ ಪಾಟೀಲ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.